ಅಧ್ಯಾಯ-2, ಶ್ಲೋಕ-19. ಯ ಏನಂ ವೇತ್ತಿ ಹಂತಾರಂ, ಯ ಏನಂ ವೇತ್ತಿ ಹಂತಾರಂ, ಯಶ್ಚೈನಂ ಮನ್ಯತೆ ಹತಂ, ಯಶ್ಚೈನಂ ಮನ್ಯತೆ ಹತಂ, ಉಭೌ ತೌ ನ ವಿಜಾನೀತಃ, ಉಭೌ ತೌ ನ ವಿಜಾನೀತಃ, ನಾಯಂ ಹಂತಿ ನ ಹನ್ಯತೆ, ನಾಯಂ ಹಂತಿ ನ ಹನ್ಯತೆ. ಹೇಳಿಕೊಡುವುದನ್ನು ಅನುಸರಿಸಿ.
ಯ ಏನಂ ವೇತ್ತಿ ಹಂತಾರಂ, ಯ ಏನಂ ವೇತ್ತಿ ಹಂತಾರಂ, ಯಶ್ಚೈನಂ ಮನ್ಯತೆ ಹತಂ, ಯಶ್ಚೈನಂ ಮನ್ಯತೆ ಹತಂ, ಉಭೌ ತೌ ನ ವಿಜಾನೀತಃ, ಉಭೌ ತೌ ನ ವಿಜಾನೀತಃ, ನಾಯಂ ಹಂತಿ ನ ಹನ್ಯತೆ, ನಾಯಂ ಹಂತಿ ನ ಹನ್ಯತೆ.
ಪೂರ್ಣ ಶ್ಲೋಕವನ್ನು ಅಭ್ಯಾಸ ಮಾಡೋಣ.
ಯ ಏನಂ ವೇತ್ತಿ ಹಂತಾರಂ, ಯಶ್ಚೈನಂ ಮನ್ಯತೆ ಹತಂ, ಉಭೌ ತೌ ನ ವಿಜಾನೀತಃ, ನಾಯಂ ಹಂತಿ ನ ಹನ್ಯತೆ.
ಶ್ಲೋಕದ ಅರ್ಥವನ್ನು ತಿಳಿಯೋಣ. ಯ ಏನಂ ವೇತ್ತಿ ಹಂತಾರಂ, ಯಹ ಅಂದರೆ ಯಾರು, ಏನಂ ಇದನ್ನು ಅಂದರೆ ಈ ಆತ್ಮನನ್ನು, ಹಂತಾರಂ ಕೊಲ್ಲುವವನು ಎಂದು, ವೇತ್ತಿ ತಿಳಿಯುತ್ತಾನೋ, ಆತ್ಮನನ್ನು ಕೊಲ್ಲುವವನು ಎಂದು ಯಾರು ಭಾವಿಸುತ್ತಾರೋ, ಯಶ್ಚೈನಂ ಮನ್ಯತೆ ಹತಂ, ಯಹ ಅಂದರೆ ಯಾರು, ಏನಂ ಈತನನ್ನು ಅಂದರೆ ಆತ್ಮನನ್ನು, ಹತಂ ಸಾಯುವವನು ಅಥವಾ ಕೊಲ್ಲಲ್ಪಡುವವನು, ಮನ್ಯತೆ ಭಾವಿಸುತ್ತಾರೋ, ಆತ್ಮನು ಸತ್ತನು ಎಂದು ಯಾರು ತಿಳಿಯುವರೋ, ಆತ್ಮನು ನಿರ್ವಿಕಾರನಾದ್ರಿಂದ ಯಾರನ್ನು ಕೊಲ್ಲುವುದೂ ಇಲ್ಲ, ಕೊಲ್ಲಿಸಿಕೊಳ್ಳುವುದೂ ಇಲ್ಲ.
ಅವನು ಕೊಲ್ಲಲ್ಪಟ್ಟನು ಅಂದ್ರೆ ಚೈತನ್ಯ ಯಾವ ಮಧ್ಯವರ್ತಿ ಮೂಲಕ ವ್ಯಕ್ತವಾಗುತ್ತಿತ್ತೋ ಆ ಮಧ್ಯವರ್ತಿ ಹಾಳಾಯಿತು ಅಂತ ಅರ್ಥನೇ ಹೊರತು ಅದರ ಹಿಂದೆ ಇರುವ ಚೈತನ್ಯ ಅಲ್ಲ. ಹೇಗೆ ಅಂದರೆ, ವಿದ್ಯುತ್ ಶಕ್ತಿ ಬಲ್ಪಿನ ಮೂಲಕ ಕಾಂತಿಯನ್ನ ವ್ಯಕ್ತಪಡಿಸುತ್ತೆ. ಆ ಬಲ್ಪನ್ನ ಒಡೆದು ಹಾಕಿದ್ರೆ ವಿದ್ಯುತ್ ಶಕ್ತಿಯನ್ನೇ ಹಾಳು ಮಾಡದಂತೆ ಆಗೋದಿಲ್ಲ. ಹಾಗೆಯೇ ಉಭೌ ತೌನ ವಿಜಾನೀತಃ. ಉಭೌ ತೌ, ಉಭೌ ಅಂದ್ರೆ ಇಬ್ಬರು, ತೌ ಅವರು, ನ ವಿಜಾನೀತಃ ತಿಳಿದವರಲ್ಲ. ನಾಯಂ ಹಂತಿನ ಹನ್ಯತೆ, ಅಯಂ ಈ ಆತ್ಮನು, ನ ಹಂತಿ ಕೊಲ್ಲುವುದೂ ಇಲ್ಲ, ನ ಹನ್ಯತೆ ಕೊಲ್ಲಲ್ಪಡುವುದೂ ಇಲ್ಲ. ಜ್ಞಾನಿ ಇದನ್ನ ಚೆನ್ನಾಗಿ ತಿಳಿದಿರುವನು. ಇದನ್ನ ತಿಳಿಯದೇ ಇದ್ರೆ ಅವನು ಅಜ್ಞಾನಿ. ಆತ್ಮನನ್ನು ಕೊಲ್ಲುವವನು ಎಂದು ಯಾರು ಭಾವಿಸುತ್ತಾರೋ ಮತ್ತು ಆತ್ಮನು ಸತ್ತನು ಎಂದು ಯಾರು ತಿಳಿಯುವರೋ ಇವರಿಬ್ಬರಿಗೂ ನಿಜ ಅರಿಯದು. ಆತ್ಮನು ಕೊಲ್ಲುವುದೂ ಇಲ್ಲ, ಕೊಲ್ಲಿಸಿಕೊಳ್ಳುವುದೂ ಇಲ್ಲ. ಶರೀರವನ್ನ ವಧಿಸಿದಾಗ ತಾನು ಸತ್ತೇ ಅಂತ ಯಾವನು ಯೋಚಿಸುತ್ತಾನೋ ಮತ್ತು ಯಾವನು ತಾನು ಕೊಂದವನು ಎಂದು ಭಾವಿಸುತ್ತಾನೋ ಇವರಿಬ್ಬರಿಗೂ ಆತ್ಮನ ಸತ್ ಸ್ವರೂಪದ ಅರಿವಿಲ್ಲ. ಈ ಆತ್ಮ ಸಾಯುವುದೆಂದಾಗಲಿ ಕೊಲ್ಲುವುದೆಂದಾಗಲಿ ತಿಳಿದವರಿಬ್ಬರೂ ಅಜ್ಞಾನಿಗಳೇ. ವಾಸ್ತವವಾಗಿ ಈ ಆತ್ಮ ಕೊಲ್ಲುವುದೂ ಇಲ್ಲ, ಸಾಯುವುದೂ ಇಲ್ಲ.